ಇದಕ್ಕ ಇದೆಲ್ಲ ರೋಡೆಲ್ಲ ಬಂದ್ ಮಾಡಿದ್ದಾರೆ.
ಇಲ್ಲ
ಊರೆಲ್ಲ ಮೂರು ಜನ ಎಲ್ಲ ಸೇರಿ.
ಇಲ್ಲ ಅಂದ್ರೆ ಇಷ್ಟು ಜನ ನಿಲ್ಸ್ಲಿಕ್ಕೆ ಒಬ್ರ ಹತ್ರ.
ಈಗ ನಿಲ್ಸಿ ಸ್ಟಾಪ್ ಮಾಡಿದ್ದಾರೆ.
ಫೋನ್ ಮಾಡಿದ್ರೆ
ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಅಷ್ಟು ಹೇಳೋದಾದ್ಮೇಲೆ
ತಿರ್ಗಾ ಮಾಡ್ತಾ ಇದ್ದಾರೆ ಬೆಳಗ್ಗೆ.
ಇವಾಗ ನಿಲ್ಸವ್ರ? ಮಾಡ್ತಲೇ ಅವ್ರ?
ಇಲ್ಲ. ಈಗ ಮೂರು ಜನ ಏನು ಹೇಳ್ತಾರೆ? ನೀವು ರಾಜಕಾಲುವೆ ತುಂಬಿಸಗಂಟ ನಾವು ಈ ದಾರಿಯನ್ನು ಬಂದ್ ಮಾಡಿ.
ಅಣ್ಣ, ಹಿಂದಕ್ಕೆ ಬಣ್ಣ. ನಾಗಣ್ಣ, ಅಲ್ಲೋಗು ಜೊತೆಲಿ.
ಸ್ವಲ್ಪ ಇರ್ಲಿ ಬಿಡು, ರಾಜಕಾಲುವೆ ಅಲ್ಲಿ ಬರ್ತದೆ. ರಾಜಕಾಲುವೆ ಅವ್ರೇನು ಹೇಳೋದು, ನೆನ್ನೆ ಮಾತಾಡಿದೆ ಅವ್ರ ಹತ್ರ, ಮೇಡಮ್ ಹತ್ರ ಮಾತಾಡ. ಹೋಗಿ. ಅವ್ರು ಯಾರು?
ಆಮೇಲೆ ಸರ್, ಇದು ನಮ್ಮ
ಇಲ್ಲಪ್ಪ, ಒಬ್ರು ಮಾತಾಡಿ.
ಮುರಳೀಧರ ಗೌಡ ಎರಡು ಇಬ್ರು ಮಾಡಿದ್ದಾರೆ.
ಸ್ಟಾರ್ಟಿಂಗ್ ಮಾಡಿದ್ದಲ್ವಾ?
ಹೌದು.
ಒಂದು ಅರ್ಜಿ ಕೊಟ್ಟೆ ನಾವು.
ರಾಮ್ ಪ್ರಸಾದ್ ಮಾಡಿದ್ರು. ಮುರಳಿಗೌಡ ಪಾಟೀಲ್ ಬಂದಾಗ ಅಲ್ಕೆ ಮಾಡ್ಕೊಟ್ರು. ತಿರ್ಗಿ ಇವ್ರು ಮಾಡಿಸಿದಾಗ ಈ ಕಡೆಗೆ ಬಂದ್ರು.
ರಾಮ್ ಪ್ರಸಾದ್ ಮಾಡಿದ್ದು ಕಾಲುವೆನ. ಇದು
ಸರ್, ಕಾವಲೆ ದಾರಿ ಎರಡೂ ಮಾಡಿದ್ರು ಸರ್.
ಇಲ್ಲ, ಹದ್ಬಸ್ ಮಾಡಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ.
ರಾಮ್ ಪ್ರಸಾದ್ ಇದು ನೀವು ಅರ್ಜಿ ಕೊಟ್ರಿ ಅಂತ ನಾನು ಕಳಿಸಿದಾಗ ಕಾಲುವೆ ಮಾಡಿದ್ದು. ಇವ್ರ ಜಮೀನು ಹದ್ಬಸ್ ಮಾಡಿಲ್ಲ.
ಹದ್ಬಸ್ ಮಾಡಿಲ್ಲ.
ಕಾಲುವೆ ಮಾಡಿ ಕಾಲುವೆ ತೋರ್ಸಿದ್ರು.
ಕಾಲುವೆ ತೋರ್ಸಿದ್ರು.
ಅದಾಯ್ತಲ್ವಾ? ಕಾಲುವೆ ತೋರ್ಸಿದ್ಮೇಲೆ ಇವ್ರು ಹದ್ಬಸ್ ಹಾಕಿದ್ರು. ಹದ್ಬಸ್ ಹಾಕಿದ್ರೆ ನಾಲ್ಕೈದು ಜನಕ್ಕೆ ಬಂತು. ಶಿವಕಾಂತ್ ಕುಮಾರ್, ಸೌಮ್ಯ, ಯಾರೋ ಇಬ್ರು ಮೂರು ಜನಕ್ಕೆ ಬಂತು. ಅವ್ರ ಬೌಂಡ್ರಿ ಇಲ್ಲಿವರೆಗೂ ಬರುತ್ತೆ ಅಂತ ತೋರಿಸಿದ್ದಾರೆ. ಈಗ ಸಾಹೇಬ್ರು ಹೇಳಿದ್ರೆ ಕಾಲುವೆನ ಆಲ್ರೆಡಿ ತೋರಿಸ್ತಾರೆ ರಾಮ್ ಪ್ರಸಾದ್. ಇನ್ನೊಂದ್ಸರಿ ನಾನು ಸೋಮವಾರದಿಂದ ಮಾರ್ಕ್ ಮಾಡಿಸ್ತೀನಿ. ಪೂರ್ತಿ ಏಕ ಇಲ್ಲಿಂದ ಲಾಸ್ಟ್ವರೆಗೂ ಮಾರ್ಕ್ ಮಾಡಿಸ್ತೀನಿ.
ಅಲ್ಲ, ಮುರಳೀಧರ ಪಾಟೀಲ್ ಬಂತಲ್ಲ.
ಅಲ್ಲಿ ಅದು ರಾಜಕಾಲುವೆ.
ಅದನ್ನೇ, ಅದು ರೀ. ಅವರು ರಾಜಕಾಲುವೆ ಬೌಂಡ್ರಿ ಅದು. ರಾಜಕಾಲುವೆ ಆದ್ಮೇಲೆ ಅವ್ರ ಜಮೀನಿದೆ. ಇದೆ.
ಅದು ಸರ್ವೆ ನಂಬರ್ ಬೌಂಡ್ರಿ ಅಂತ ತೋರಿಸ್ತಿರೋದು ಅವರು.
ಇದು ಸರ್ವೆ ನಂಬರ್ ಬೌಂಡ್ರಿ, ಅದು ರಾಜಕಾಲುವೆ ಬೌಂಡ್ರಿ. ಅರ್ಥ ಆಯ್ತಾ? ಆಗಿರ್ತದೆ. ಏನೋ ಒಂದು ಚೈನ್ ಇರ್ತದೆ ಹೆಚ್ಚು ಕಮ್ಮಿ. ಹೌದು, ಆಯ್ತು. ನಾವೇನು ಯಾರಿಗೇನು ಇದು ಮಾಡೋದಲ್ಲ. ನೋಡ, ಎಷ್ಟು ಉದ್ದ ಇರ್ತದೆ ಅಷ್ಟು ಉದ್ದ ಮಾಡ್ಸೋಣ ಅಷ್ಟೇ. ಹೋದ್ರೆ
ಸರ್, ಅವ್ರು ಬರ್ತಾ ಇಲ್ಲ ಹೊಂದಾಣಿಕೆ ಮಾಡಕ.
ಅಲ್ಲ ಸರ್, ಅವ್ರು ಬರ್ತಾ ಇಲ್ಲ ಹೊಂದಾಣಿಕೆ ಮಾಡಕ್ಕೆ. ಇವಾಗ ನೀವೇ ಮೊನ್ನೆ ಹೇಳ್ಬಿಟ್ಟು ಕಂಬಿ ಎಳಿಬೇಡ, ಕಂಬಿ ಹೇಳ್ಬಿಟ್ಟು ಹೋಗಿದ್ದಾರೆ.
ಮಾತಾ ನಿನ್ನೆ ನಾನು ಫೋನ್ ಮಾಡಿದ್ದೆ, ನಿನ್ನೆಲ್ಲ ಮೊನ್ನೆ ಫೋನ್ ಮಾಡಿದ್ದೆ. ಏನು ಮೇಡಮ್ ಅಂದ್ರೆ ಇಷ್ಟೆಲ್ಲ ಅನಾನುಕೂಲ ಮಾಡ್ತಾ ಇದ್ದೀರಲ್ಲ, ಕೆಳಗಡೆ ಸಣ್ಣ ಪಣ್ಣ ಜನ ಒಂದೊಂದು ಸೈಟ್ ಒಂದೊಂದು ಸೈಟ್ ಇರೋರು 19 ಸಬ್ ನಂಬರ್ ಇದೆ, ಅವರೆಲ್ಲನೂ ಬಿಟ್ಕೊಟ್ಟು ಒಂದು ಸೈಡ್ಗೆ ಎತ್ಕೊಂಡು ಒಂದು ಸೈಡ್ ಬಿಟ್ಟಿದ್ದಾರೆ, ರೋಡ್ ಕಡೆ ಬಿಟ್ಟಿದ್ದಾರೆ. ನೀವು ಯಾಕೆ ಮೇಡಮ್ ಈ ಥರ ಮಾಡ್ತಾ ಇದ್ದೀರಿ ಅಂದರೆ, ಈಗ ನೀವು ಅಬ್ಜೆಕ್ಷನ್ ಮಾಡಬೇಡ ಕಾಂಪೌಂಡ್ ಹಾಕೋದಕ್ಕೆ, ಕಾಂಪೌಂಡ್ ಹಾಕಿಬಿಡಲಿ, ನಾನು ಅದೆಲ್ಲ ಬಂದು ನೋಡಿಬಿಟ್ಟು ಇದು ತೆಗೆದು ನಾನು ಬೇರೆ ಕಡೆ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದು ಸರಿನಾ? ಮನೆಗೆ ನೋಡ್ಕೊಂಬರ್ರಿ ಅಂತ ಹೇಳ್ತಾರಲ್ಲ, DC ಮಾತಾಡೋ ಮಾತಾ ಇದು?
ಏನು 20-22 ಅಡಿ ಬಿಟ್ಟು ಅಕಸ್ಮಾತ್ ಅಲ್ಲಿ ಬರೋದು ಇಲ್ಲಿ ಬಿಟ್ಬಿಟ್ಟವ್ರೆ ಅವರು. ಕೆಳಗಡೆ
ಗುರ್ಸಿ.
ನಾಗಣ್ಣ, ಈಗ ಅವೆಲ್ಲ ಕತೆ ಬೇಡ.
ಒಂದ್ ನಿಮಿಷ ಬಿಡಪ್ಪ.
ನಮ್ಗೆ ರಾಜಕಾಲುವೆ ಮಾಡಿಸ್ಕೊಳ್ರಿ.
ಯಜಮಾನ್ರೆ. ಒಂದ್ ನಿಮಿಷ. ಇವಾಗ ಬಿಡಿಸು, ಇವಾಗ ಕರೆಕ್ಟಾಗಿ ಏಕನ ಕಲ್ಲು ಹಾಕಿ ಪಂಚಾಯತ್ ಯಾರವ್ರೆ ಅದನ್ನ ನೋಡ್ಕೊಂಡು ಕರೆಕ್ಟಾಗಿ ಏಕ ಆಯ್ತು, ಏಕ ಒಂದ್ ಸ್ವಲ್ಪ ಕಲ್ಲು ಕುಚ್ಚುಗಳು ಹಾಕ್ಸಿ ಎರಡು ಕಡೆನೂ ಹಾಕ್ಸ್ಕೊಂಡು ಹೋಗಿ.
ನಮ್ಮ ಮೆಂಬರ್
ಏನು ಒಂದು 55 ಅಡಿಗೆ ಒಂದೊಂದು ಕಲ್ಲು ಹಾಕ್ಲಿ, ಕರೆಕ್ಟಾಗಿ ಗೊತ್ತಾಗ್ಲಿ.
ಬೇಕು ಅಷ್ಟು.
ಒಂದು 55 ಅಡಿಗೆ ಹಾಕೊಂಡು ಹೋಗಿ ಎರಡು ಕಡೆನೂ ಎರಡು ಬಾರ್ಡ್ರಿಗೂ ಹಾಕ್ಲಿ. ಆಮೇಲೆ ಮಾತಾಡ. ಆಯಮ್ಮ ಬರಲಿ, ಬರಲಿಲ್ಲ ಅಂದ್ರೆ ಓಡ್ತಾರೆ. ಆಗ್ಬೋದಾ? ಸುಮ್ಮನೆ ಈ ಥರ ರೋಡ್ಗೆಲ್ಲ ಅಡ್ಡ ಹಾಕಿ ಇದು ಮಾಡೋದು ಮಾಡಬಾರ್ದು.
ಅಲ್ಲ, ಇದಕ್ಕೆ ಪರಿಹಾರನೇ ಇಲ್ಲ ಅಂದಾಗ ನಾವು ಏನು ಮಾಡಬೇಕು? ಅವ್ರು ರೋಡನ್ನು ಬಂದ್ ಮಾಡಿದ್ರೆ ಬರ್ತಾರೆ.
ನಿಲ್ಸಿ ಅಂತ ಹೇಳಿದ್ವಲ್ಲ, ಅವ್ರು ಯಾರು
ನಿಲ್ಸೇ ಇಲ್ಲ ನೋಡು, ಈಗ
ಯಾರು ಹಾಕ್ತಾರೋ?
ನೀವು ಹೇಳೋದಾಗಿತ್ತು ಸರ್.
ಲೇಬರ್
ಹಾ, ನೀವು ಹೇಳ್ಬೋದು. ಎಲ್ಲಿವರೆಗೂ ಹಾಕ್ತಾರೆ? ಸಿಗುತ್ತೆ ಮಾತಾಡಕ್ಕೆ. ಅದೇನ್ರಿ ಗ್ರೌಂಡ್ಸ್ ಇರ್ತದೆ ಮಾತಾಡಕ್ಕೆ. ಪಬ್ಲಿಕ್ ಬಂದಾಗ
ಪಾಣಿ ಇಲ್ಲ ಮಂಜಣ್ಣ.
ಇಲ್ಲಿ ಅವರು ಡಿ ಮಾತಾಡೋದು ಸರಿ ಇಲ್ಲ. ಸಬ್ ನಂಬರ್ 19, 20 ನಂಬರ್ ಇದೆ ಕೆಳಗಡೆ, ಎಲ್ಲ ಒಂದೊಂದು ಗುಂಟೆ ಜಮೀನವರೇ. ಅವರೆಲ್ಲ ಸರ್ದು ಒಂದು ಸೈಡ್ ಬಿಡ್ತಾ ಇದ್ದಾರೆ. ಆ ಮೇಡಮ್ ಅವ್ರು ಹೇಳ್ತಾರೆ, ಸಾಹೇಬ್ರು ಕೇಳ್ತಾರೆ, ಆ ಕಡೆಯಿಂದ ಮನೆಗಳೋಡ್ಸ್ಕೊಂಬರ್ರಿ. ಅಲ್ಲಿ ಮನೆಗಳೋಡ್ಸಕ ಎಮ್ಮ DC ಆಗಿದ್ದು ಅಲ್ಲಿ ಎಲ್ಲ ಸರ್ದು ಬಿಡ್ತಾ ಇದ್ದಾರೆ, ಮನೆಗಳೋಡ್ಸ್ಕೊಂಬರ್ರಿ ಅಂತ ಹೇಳ್ತಾರೆ. ಹಿಂಗೆ ಸರ್ ಅದು
ಅದು ರಾಜಕಾಲುವೆ ನಂದ್ರಲ್ಲೇ ಇರ್ತದೆ ಅಂತ ಅವ್ರು ಹೇಳೋದು.
ಇಲ್ಲ, ಅಲ್ಲೇ ಕೊಡಲಿ ರಾಜಕಾಲುವೆ, ನಮ್ಗೆ ಅಲ್ಲೇನೆ ಕೊಡಲಿ, ಏನು ತೊಂದರೆ ಇಲ್ಲ. ರಾಜಕಾಲುವೆ ನಮ್ಗೆ ನೀರು ಹೋಗೋ ಜಾಗ ಇಲ್ಲ.
ಈಗ ನಿನ್ನೆ ಹಾಕ್ಬೇಕಾದ್ರೆ ಇದು ಮಾಡ್ಬೇಕು, ಜನ ಬಂದ್ರೆ ಎಲ್ಲ ಬರ್ತಾರಂತ.
ಅಲ್ಲ, ಅವ್ರಿಗೆ ನೀವು ನಿರ್ಬಂಧ ಊರ್ ಜನಕ್ಕೆ ನಿರ್ಬಂಧ ಮಾಡ್ಬಿಟ್ರೆ.
ಈಗ ಒಬ್ರು ಇಬ್ರು.
ಅವಾಗೆಲ್ಲ ಮನೇಲಿ ಕಟ್ಬಿಟ್ರು.
ಅದೇ ಕೊಡಿ.
ಆಮೇಲೆ ಗೊತ್ತಾದಾಗ ಏನಾಗಾಯ್ತು, ನಮ್ಮ ಖಾಲಿ ಜಾಗ ಈ ಕಡೆ ಸಿಕ್ಕೋಬಿಟ್ರು.
ಮಾಡ್ಕೊಡ್ತೀವಿ.
ಎಲ್ಲರೂ ಖಾಲಿ ಜಾಗ ಆಯ್ತು ಸರ್. ಎಲ್ಲರೂ ಯಾರಿಗೂ ಸಮಸ್ಯೆ ಆಗಲ್ಲ.
ಆಮೇಲೆ ರಸ್ತೆ ಎಲ್ಲಿದೆ ಅಲ್ಲೇ ಮಾಡ್ಬೇಕು ಅಂತೇಳಿ ಎಲ್ಲ ಪೂರ ಹಿಡಿದ್ರು ಸರ್. ನಮ್ಮ MLA ಸಾಹೇಬರು ಅವ್ರು ಒಪ್ಪಲಿಲ್ಲ. ಮನೆಗಳು ಹೋಗ್ತದೆ, ದೇವಸ್ಥಾನ ಎಲ್ಲ ಹೋಗುತ್ತೆ, ಯಾರ ಮನೆಗೂ ಹೊಡೆಯೋದು ಬೇಡ, ಈ ರಸ್ತೆ ಒಂದು ಸೈಡ್ಗೆ ಹಾಕಿ.
ಆಯ್ತು, ಹೊರಡೋಣ.
ರಾಜಕಾಲುವೆ ಪಕ್ಕದಲ್ಲಿ.
ಲಕ್ಕೊಂಡಳ್ಳಿ ಗ್ರಾಮದಲ್ಲಿ, ಲಕ್ಕೊಂಡಿ ಗ್ರಾಮದಿಂದ ಆಲಪ್ನಳ್ಳಿ ಅಲ್ಲ,
ಲಕ್ಕೊಂಡಳ್ಳಿ ತೋಟಗಳು.
ಲಕ್ಕೊಂಡಳ್ಳಿ ಹೊಸಕೋಟೆಯಿಂದ ಸೂಲಿಬೆಲೆಗೆ ಹೋಗೋ ರಸ್ತೆಯಿಂದ ಲಕ್ಕೊಂಡಳ್ಳಿಗೆ ಹೋಗತಕ್ಕಂಥ ರಸ್ತೆ ನಕಾಶೆ ದಾರಿಯಲ್ಲಿ ಒಂದು ರಾಜಕಾಲುವೆ ಇದೆ. ಆ ರಾಜಕಾಲುವೆಯನ್ನು ಗುರುಸ್ಕೊಡಿ, ಗುರುಸ್ಕೊಡೋವರೆಗೂ ನಾವು ಈ ರಸ್ತೆಯನ್ನು ಬಂದ್ ಮಾಡ್ತೀವಿ ಅಂತ ಸಾರ್ವಜನಿಕರು ಹೇಳಿದ್ರು. ಅದಕ್ಕೆ ನಾವು ADLR ಮತ್ತು ಸರ್ಕಾರಿ ಇನ್ಸ್ಪೆಕ್ಟ್ರು ಇವತ್ತು ಭೇಟಿ ಕೊಟ್ಟು ಇದು ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು, ನಾವು ಸೋಮವಾರನೇ ರಾಜಕಾಲುವೆಯನ್ನು ಅಳತೆ ಮಾಡಿ ಗುರುತಿಸ್ಕೊಡ್ತೀವಿ, ತದನಂತರ ಕಾನೂನಾತ್ಮಕವಾಗಿ ಏನಿದೆಯೋ ಆ ರೀತಿ ಕ್ರಮ ತಗೋತೀವಿ ಅಂತ ಹೇಳಿದ ಮೇಲೆ ಅವರು ಎಲ್ಲ ತೆರವುಗೊಳಿಸಿದ್ದಾರೆ. ಅವರಿಗೆ ನಾವು ತಾಲೂಕು ಆಡಳಿತದಿಂದ ಧನ್ಯವಾದ ಹೇಳ್ತೀವಿ. ಮತ್ತು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಸಾರ್ವಜನಿಕ ರಸ್ತೆಗಳಲ್ಲಿ ಈ ರೀತಿ ಚಟುವಟಿಕೆ ಮಾಡಬಾರ್ದು, ಅದು ಕ್ರಿಮಿನಲ್ ಪ್ರಕರಣ ಆಗ್ತದೆ ಅಂತಲೂ ಅವ್ರಿಗೆ ತಿಳುವಳಿಕೆ ಹೇಳಿದ್ದೀವಿ. ಇನ್ನು ಮುಂದೆ ನಾವು ಮಾಡೋದಿಲ್ಲ, ನಮಗೆ ನಕಾಶೆದಾರಿನ ಗುರುತಿಸ್ಕೊಟ್ಟು ನಮಗೆ ಈ ಕೆರೆಗೆ ಹೋಗ್ತದಲ್ಲ ಆ ನೀರು ಸರಾಗವಾಗಿ ಹೋಗಲಿ ಅಂತ, ಮತ್ತು ರೋಡು ಒಂದು ವೈಂಡಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದಾರೆ. ಅದನ್ನು ಕುಳಿತುಕೊಂಡು ಏನು ಕಾನೂನಾತ್ಮಕವಾಗಿ ನಾವು ಮಾಡಬೇಕು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಸೋಮವಾರನೇ ಇಲ್ಲೇ ADLR ಬಂದಿದ್ದಾರೆ, ನನ್ನ ಜೊತೆಲೇ ಭೇಟಿ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಹೇಳಿದ್ದೀವಿ. ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೂ ಸಹ ಏನು ಒತ್ತುವರಿ ರಾಜಕಾಲುವೆ ಇದೆಯೋ ಅಲ್ಲಿಗೆ ಕಲ್ಲುಗಳನ್ನೆಲ್ಲ ಹಾಕೋಬೇಕು. ಮತ್ತು ನಮ್ಮ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳು ಇರ್ತಾರೆ ಜೊತೆಯಲ್ಲಿ, ಆ ಕೆಲಸನ ಮಂಡೇನೆ ನಾವು ಕೈ ಎತ್ಕೋತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದೀವಿ, ನಾವು ಮಾಡ್ತೀವಿ.
ರಾಜಕಾಲುವೆಯಿಂದನೇ ಇಷ್ಟೊಂದು ತೊಂದರೆ ಆಗಿದೆ ಅಂತ ಸರ್ ಇದೆಲ್ಲ ಸರ್ ಇವತ್ತಿನ ವಿಚಾರ ಸರ್.
ಇಲ್ಲಿ ರಾಜಕಾಲುವೆ ನಕಾಶೆ ರಸ್ತೆ ಒಂದು ಕಡೆ ಹೋಗ್ತದೆ, ಮತ್ತು ರಾಜಕಾಲುವೆ ಒಂದು ಕಡೆ ಹೋಗ್ತದೆ. ಆ್ಯಕ್ಚುಲಿ ಸರ್ವೆ ರೆಕಾರ್ಡ್ ಪ್ರಕಾರ ಇಲ್ಲಿಲ್ಲ, ಒಂದು ಒಮ್ಮತವಾಗಿ ಹೋಗಬೇಕಾದಂಥ ಪರಿಸ್ಥಿತಿ ಇಲ್ಲಿದೆ. ಸರ್ವೆ ನಂಬರ್ಗಳಲ್ಲಿ ರೂಢಿದಾರಿ ಮಾಡ್ಕೊಂಬಿಟ್ಟು ಇವಾಗ ಅಲ್ಲೇ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನು ಕುಂತ್ಕೊಂಡೇ ಇತ್ಯರ್ಥಪಡಿಸ್ಬೇಕು. ಇಲ್ಲದೆ ಹೋದರೆ ಇಲ್ಲದೆ ಶಿಫ್ಟ್ ಮಾಡಬೇಕಾಗುತ್ತೆ. ನಕಾಶೆ ದಾರಿನ ಶಿಫ್ಟ್ ಮಾಡಿ ಇಡೀ ಅವ್ರಿಗೆ ಅಲ್ಲಿ ಬಿಟ್ಕೊಂಡು ಪದ ಬದಲಾವಣೆ ಮಾಡೋವಂಥ ಸಾಧ್ಯತೆಯೂ ಇದೆ. ಫಸ್ಟು ಅಳತೆ ಆಗಲಿ, ತದನಂತರ ಏನು ಮಾಡಬೇಕು ಅಂತ ಆಮೇಲೆ ತೀರ್ಮಾನ ಮಾಡ್ತೀವಿ.
ಒಂದು ಖಾಲಿ ಹೋದು ಸಮಸ್ಯೆ ಇದೇನಾಗಿದೆ ಅಂದರೆ, ಈ ಅಳತೆ ಮಾಡೋಕೆ ಬರೋರು ಒಬ್ಬರು ಬರ್ತಾರೆ, ಈ ಕಡೆಗೆ ಮಾಡ್ತಾರೆ, ಒಬ್ಬರು ಬರ್ತಾರೆ, ಆ ಕಡೆಗೆ ಮಾಡ್ತಾರೆ. ಪಂಚಾಯಿತಿ, ಲಕ್ಕನಹಳ್ಳಿ ಪಂಚಾಯಿತಿಯಿಂದ ಒಂದು ಸರ್ವೆಗೆ ಹಾಕಿದ್ರು ತಹಸೀಲ್ದಾರ್. ಅವರು ಬಂದು ಡಿಜಿಟಲ್ ಸರ್ವೆ ಮಾಡಿದ್ರು, ಅವರು ಸರಿಯಾಗಿ ಗುರುತಿಸಿದ್ರು. ಮತ್ತೆ ಇಲ್ಲಿ ಪ್ರಾಬ್ಲಮ್ ಆಯಿತು ಅಂತ ಅಂದ್ಬಿಟ್ಟು ನಾವು ರಸ್ತೆ ಮಾಡವ ಅಂತೇಳಿ ಮಾಡೋಕೆ ಹೋದರೆ ನಾವು ಅಳತೆ ಮಾಡಿಸ್ತೀವಿ ಅಂತಂದ್ರು. ಅಳತೆ ಮಾಡಿಸಿದಾಗ ಅವ್ರು ತಿರ್ಗಿ 7 ಅಡಿ ಇದ್ ಕಡೆಗೆ ಇದ್ರ ಕಡೆಗೆ ಹಾಕಿದ್ರು. ಆ ತಕರಾರಾಗಿ ಅವರು ಕೂಚ ಕಾಂಪೌಂಡ್ ಮಾಡ್ಕೊಂಡ್ರು. ಅದರಿಂದ ನಮ್ಮ ಗ್ರಾಮಸ್ಥರು ಏನು ಮಾಡಿದ್ರು, ಒಂದು ಜಮೀನಾಗ ರಸ್ತೆ ಇದೆ, ಒಂದು ಜಮೀನಾಗ ಕಾಲುವೆ ಇದೆ. ಆದ್ದರಿಂದ ನಾವು ನಮ್ಮ ಜಮೀನಾಗಿರೋದು ಅವ್ರು ಯಾವಾಗ ಕಾಲುವೆ ಬಿಡಲ್ಲ, ನಾವು ರಸ್ತೆ ಬಿಡಲ್ಲ ಅಂದ್ಬಿಟ್ಟು ಅವ್ರು ಇವತ್ತು ತೊಂದರೆ ಮಾಡೋ ತಡೆ ಹಾಕಿದ್ರು. ಅದಕ್ಕೆ ತಹಸೀಲ್ದಾರು ಇವರೆಲ್ಲ ಬಂದು, ನಾವು ಸೋಮವಾರದಿಂದ ಬಂದು ಇದನ್ನೆಲ್ಲ ತೆರವು ಮಾಡಿಕೊಡ್ರಿ, ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದರಿಂದ ಎಲ್ಲರೂ ತೆರವು ಮಾಡ್ಯಾರೆ. ಅದರಿಂದ ನಮಗೆ ಇಲ್ಲಿರೋ ಸಣ್ಣ ಪಣ್ಣ ರೈತರು ಅವ್ರು ತೊಂದರೆ ಆಗದಂಗೆ ಮಾಡಿಕೊಟ್ರೆ ನಮ್ಗೆ ಸಾಕಾಗಿದೆ. ಇದು ತುಂಬ ದಿನದಿಂದ ಇರೋಂಥ ಸಮಸ್ಯೆ. ಆ ಸಮಸ್ಯೆನ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಅದರಿಂದ ನಾವು ಇದನ್ನು ತೆರವು ಮಾಡಿದ್ವಿ.
ಇದು ರಾಜಕಾಲುವೆ ಮುಚ್ಕೊಂಡಿದ್ರಿಂದ ನಮ್ಮ ಪಂಚಾಯತಿಯಿಂದ ಒಂದು ಕಿತ್ತ ಸರ್ವೆಗೆ ಹಾಕಿದ್ವಿ. ರಾಮ್ ಪ್ರಸಾದ್ ಅಂತೇಳಿ ಬಂದಿದ್ರು, ಆಮೇಲೆ ಮುರಳೀಗೌಡ ಪಾಟೀಲ್ ಬಂದಿದ್ರು. ಇಬ್ಬರು ಸೇರಿ ಒಂದು ಸೈಡ್ ಕೊಟ್ಟಿದ್ರು. ತಿರ್ಗಾ ಅವರು ನಾವು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವರು ಮಾಡಿಸಿದಾಗ ಸ್ವಲ್ಪ ಈ ಕಡೆ ಬಂದಿದೆ. ನಮ್ಮ ಪಂಚಾಯತಿಯಿಂದ ಮಾಡಿಸಿ, ಎರಡಕ್ಕಿಂತ ಮಾಡಿಸಿ ಅಬ್ಜೆಕ್ಷನ್ ಮಾಡಿ ಕಾಂಪೌಂಡ್ ಹಾಕ್ತಾ ಇದ್ದಾರೆ. ರಾಜಕಾಲುವೆ ಸೇರಿ ಕಾಂಪೌಂಡ್ ಹಾಕ್ತಾ ಇದ್ದಾರೆ. ಉಷಾ ಮೇಡಮ್ ಅಂತೇಳಿ ಅವರು, ಉಷಾ ಗಣೇಶ್ ಅಂತೇಳಿ ಅವರು ಒಂದು ಜಮೀನಿದೆ. ಅದರಲ್ಲಿ ರಾಜಕಾಲುವೆ ಒಂದು 2-3 ಅಡಿ ಈ ಕಡೆ ಜಮೀನಿದೆ. ಅದು ರಾಜಕಾಲುವೆ ಸೇರಿಸಿ ಕಾಂಪೌಂಡ್ ಹಾಕಿಬಿಟ್ಟಿದ್ದಾರೆ. ಈಗ ನಮ್ಕ ನೀರು ಹೋಗೋ ಕಾಲುವೆ ಇಲ್ಲ, ಆ ರಾಜ ತೆರವುಗೊಳಿಸ್ಕೊಡ್ಬೇಕು. ಅದರಿಂದ ಊರು ಮುಖಂಡರೆಲ್ಲ ಸೇರ್ಕೊಂಡು ಈಗ ನಿನ್ನೆ DC ಅವ್ರ ಅಲ್ಲಿ ಜನತಾ ದರ್ಶನದಲ್ಲಿ ನಾವೊಂದು ಲೆಟರ್ ಕೊಟ್ವಿ. ಅವರು DOSPನ ಕರೆದು DOSP ಕೇಳಿದ್ರು, ಏ ಹೋಗ್ರಿ ಅದು ಹೋಗಿ ಸ್ಟಾಪ್ ಮಾಡಿಸ್ರಿ ಅಂತ ಹೇಳಿದ್ರು. ನಾವು ತಿರ್ಗಾ DOSP ತಕ ಹೋಗಿ ಅವ್ರು ಕೇಳೋದು ಸರ್ಕಲ್ಗೆ ಒಂದು ಲೆಟರ್ ಹಾಕಿದ್ರು. ಅವ್ರು ಸರ್ಕಲ್ ಬಂದು ಹೇಳ್ಬಿಟ್ಟು ಹೋಗಿ ಬಂದು ತಿರ್ಗಾ ಕಾಂಪೌಂಡ್ ಬಿಗಿಯಕ್ಕೆ ಬಂದರು. ಅದನ್ನು ನಮ್ಮ ಗ್ರಾಮಸ್ಥರು ತಡೆಯೋಕೆ ಹೋದಾಗ, ಇಲ್ಲ ನಾವು ಮೇಡಮ್ ಅವ್ರು ಹೇಳಿದ್ದಾರೆ ನಾವು ಕಾಂಪೌಂಡ್ ಬಿಗಿತೀವಿ ಅಂತಂದರು. ನಾವು ಊರ ಮುಖಾಂತರ ಎಲ್ಲ ಸೇರ್ಕೊಂಡು ಸ್ಟಾಪ್ ಮಾಡಿಸಿದ್ದಾರೆ. ಅದೇ ಇದರಲ್ಲಿ ಈ ರಸ್ತೆನೂ ಸ್ವಲ್ಪ ನಕಾಶೆಯಲ್ಲಿ ಎಡವಟ್ಟಾಗಿದೆ, ಅಕ್ಕಪಕ್ಕ ಬಂದಿದೆ. ಅದಕ್ಕೆ ಎಲ್ಲ ಸೇರಿ ನಮ್ಮ ತಹಸೀಲ್ದಾರಕ್ಕೆ ನಾವು ಹೇಳಿದ್ದೀವಿ, ಅವ್ರು ಸರ್ವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೋಮವಾರ ಬಂದು ಹೇಳಿ ಎಲ್ಲರೂ ಬಂದಿದ್ದರು. ಅವರು ಸರ್ವೆ ಮಾಡಿ ಸೋಮವಾರದ ಬಂದು ಸರ್ವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ನಮ್ಗೆ ಸಾಲ್ವ್ ಮಾಡಿಕೊಟ್ಬಿಟ್ರೆ ನಮ್ದೇನು ಸಮಸ್ಯೆ ಇಲ್ಲ. ಇಲ್ಲಾಂದರೆ ಇದೇ ಸಮಸ್ಯೆನೇ ತುಂಬ ವರ್ಷಗಳಿಂದ ಇದು ಪ್ರಾಬ್ಲಮ್ ಇದೆ.
30-40 ವರ್ಷ.
ಕಾಲುವೆ ಈಗ ಸಣ್ಣ ಪಣ್ಣ ಜನ ಅಲ್ಲಿ 19-20 ಸಬ್ ನಂಬರ್ ಇದೆ. ಅವರೆಲ್ಲ ಸ್ವಲ್ಪ ಸ್ವಲ್ಪ ಅನುಸರಿಸ್ಕೊಂಡೆಲ್ಲ ಒಂದು ಸೈಡ್ ಬಿಡ್ತಾರೆ. ಇವ್ರು ಹೇಳ್ತಾರಂತೆ, ಇವ್ರು DC madam ಅವರು, ಇದು ಉಷಾ ಗಣೇಶ್ ಅಂತೇಳಿ, ಏನ ಕೆಳಗಿನಿಂದ ಹೌದ್ರೆ? ಹೌದು. ಈಗ DC ಮೇಡಮ್ನವರು ಅವರು ಇನ್ನ ನಮ್ಮಂತ ಜನಗಳ ಬುದ್ಧಿ ಹೇಳ್ಬೇಕು ಅಂಥದ್ದು. ಕೆಳಗಿನಿಂದ ಮನೆಗೆ ನೋಡ್ಕೊಂಬರ್ರಿ, ನಾವು ಬಿಡ್ತೀವಿ ಅಂತ ಹೇಳಿದಾಗ ಅದೇನರ್ಥ? ಈಗ ಸಣ್ಣ ಪಣ್ಣ ಜನ ಬಿಡ್ಬೋದು. ಈಗ DC ಮೇಡಮ್ನವರು ಅವರು ಈ ಥರ ಮಾತಾಡ್ಬೋದಾ? ಈಗ ಅವರು ಅನುಸರಿಸ್ಕೊಂಡು ಒಂದು ಸೈಡ್ ಬಿಟ್ಬಿಟ್ರೆ ನಮ್ಗೇನು ಅಭ್ಯಂತರ ಇಲ್ಲ. ಇಲ್ಲ ರಾಜಕಾಲುವೆ ಎಲ್ಲಿದೆ ಅಲ್ಲೇ ಬಿಡಿ, ನಮ್ಗೇನು ಅಭ್ಯಂತರ ಇಲ್ಲ.
ರಾಜಕಾಲುವೆ ಮುಚ್ಚಿಬಿಟ್ಟ ಮೇಲೆ ನಮ್ಗೇನು, ನಮ್ಗೆ ನೀರು ಕಾಲುವೆ ಬೇಡ ಅಷ್ಟೇಳಿ ನಾವು ಇದೊಂದು.
ಎರಡಕ್ಕೂ ಊರ್ ಜನ ಸಿದ್ಧವಾಗಿದ್ದೀರಾ? ಸೈಡ್ಕ್ಕೂ ಬಿಟ್ಕೊಡ್ಬೋದು, ಇಲ್ಲ ಎಲ್ಲ
ಬೇಕ್ರಿ. ರಾಜಕಾಲುವೆ ನಮ್ಗೆ ಕಾಂಪೌಂಡು ತೆರವುಗೊಳಿಸ್ಬೇಕು, ರಾಜಕಾಲುವೆ ನಮ್ಗೆ ಬೇಕು ನಮ್ಗೆ.
ಈ ಕಡೆ ಆದ್ರೂ ಬಿಡ್ಬೋದು, ಇಲ್ಲ ಆ ಕಡೆ ಆದ್ರೂ ಬಿಡ್ಬೋದು.
ನಮ್ಗೆ ರಾಜಕಾಲುವೆ ಬೇಕು.
ಎರಡಕ್ಕೂ ಓಕೆ.